ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚ ಉಲ್ಲಾರ್ಪುರ? ಇನ್ನಿತ ವಿಷಯದಾದ ಪಂಡ ವಿಷಯ ಪಂಡ್ರೆ ತುಂಬ ಏರೆನ್ನ ವೀಡಿಯೋನು ಫಸ್ಟ್ ಟೈಮ್ ತೂಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಅಂತ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ಚು ಪನಂದು. ಇನಿದಾದ ಗೊತ್ತುಂಡೆ, ಎನ್ನ ಅಮ್ಮ ಗುಂಡತೆ ಅಕ್ಕನಡೆ ಬತ್ತಂಡೆ ಏಪಲ ಅವಳು ಮೂಲು ಎಂಜ ಗೊತ್ತಂಡೆ ಬಾಕ್ಲಾರ್ದುಲಾ ಎಪ್ಪುನಿ ಅರೆಗ ಅಂಚ ಉರು ಆಪುಣು ಮೂಲು ಐಕ್ ಅರ್ಜೆ ತೋಂದು ಎಪ್ಪುನಿ ಅವೆ ಏಪಲ. ಯಾನ್ ಕೇಂಡಿ ದಾಯಮ್ಮ ಇರ್ಜುತನ ಬೊಕ ದಾದ ಅನ್ಪುನಿ ಕುಲೊಂದು ಪನ್ಪೆರು. ಇತ್ತೆ ದಾದ ಗೊತ್ತುಂಡೆ, ಯಾರು ಮಿತ್ತು ನಮ್ಮ ಪಿರಾವು ಎಂಕಲ ಅಕ್ಕನಕ್ಲ ಪಿರಾವು ಪೋಂಡ ಇಡೀ ಫುಲ್ ಒಂದು ತೋಜುನು ಐನಾರು ತೂಪುಂಡು ತುಲೆ ನಿಕ್ಲೆಗೆ ಅಂತ ತೋಜ್ಪವೆ. ತುಲೆಗೆ ಇದು ದಾದ ತೋಜುನಮ್ಮ?
ಏಸದಕ್ಲು ಬರ್ತದೇರ ಒಂಜಿ ಬೊಟ್ಟು.
ಅರೆ ಪಿಲಿ ಬೊಟ್ಟುನ ತೋಜುನಿಗೆ I car ಬೈದಿನಿ ಇಡಿ ತುಯ್ಯರೆ. ಯಾರು ಮೂಲು ಬತ್ತದ ಒಂದು ಓನ್ನಿ ಅಪ್ಪನಾಗಂದೆ ಫುಲ್ ತೋಜುನತ. ದೇ ಇರಗೆ ಅನಿಷ್ಟಜ್ಜ ಓಕೆ ಇರುತ್ತೆ ಭಂಡಾರ ಅಕ್ಕಡ ಭಂಡಾರ್ಗೆ ಈ ಇಷ್ಟ ಅಂದ್ ಅಂದ. ಬೊಕ ಇತ್ತಾಲ್ಡ ಭಂಡಾರ್ಗೆ ಅನಿಷ್ಟ ಇಜ್ಜಿ?
ಇಷ್ಟ ಆಳ ಇಷ್ಟ.
ಓಕೆ ಆನೆ.
ಇಲ್ಲ ಇಷ್ಟ ನನ್ನ ಬಾ.
ಅತ್ತ ಮೆತ್ತ ಬನ್ನೆ ಆಲ್ ಇಷ್ಟ ಇಜ್ಜಿಂದ ಯಾನ್ ಮಾತ್ರ ಇಷ್ಟ ಇರಿ ಅದೇ ಅಂಚ ಬನ್ನೆ ಅಲ್ದ ಅಲ್ಲೇ ಅಲ್ದ ಅಲ್ಲೇ ಯಾನ್ ಮಾತ್ರ.
ಮಲ್ತ ಅಂಚ ಮಲ್ತ.
ಐಕ್ ಪಂಡುನಿ.
ಏನಾಯ್ತಂತೆ?
ಅಂಚ ಮಲ್ತು ಜನ.
ಆಂಡಲ ಯಾನ್ ಇಷ್ಟ, ಯಾನ್ ಇಷ್ಟ ಅದೇಮ್ಮ.
ಪೊಕ್ಕಡೆ ಪೊಕ್ಕಡೆವೆ ಅರೆಗೆ ಏಪಲ ಎಲ್ಲಿಯ ಮಗಳದ ಮಾತ್ರ ಮೋಕೆ, ಅದೇ ಎಲ್ಲಿಯ ಮಗಳದ ಮಾತ್ರ ತೀರೆ ಮೋಕೆ.
ಐನೇ ಪಯಲ್.
ಇರಗೇರ್ ಇಷ್ಟ, ಅಕ್ಕ ಇಷ್ಟನ ಯಾನ್ ಇಷ್ಟನ?
ಇಷ್ಟ ಒಂದೇ ಲೆಕ್ಕ ರಡ್ಡು ಜನ.
ಕಡೆ ಭಂಡಾರ್ಗೆ ಇಷ್ಟ ನಿಜ ಅಂದ್
ಯಾನ್ ಇಷ್ಟ.
ಎನ್ನ ಬಾಲೆಲು ಇಷ್ಟ ಅದಕ್ಕೆ ರಡ್ಡು ಜನ.
ಇಷ್ಟ ಬನ್ನೆತಿ ಆರ್ ಇಷ್ಟ ಆಗ್ತದೆ.
ಬಾಲ ಅಂಚ ಮಲ್ತಾಲೆ ಕೈ.
ಯಾನ್ ಚೂರು ಅರೆ ಉಂಡತೆ ಇಂಚ ಇಂಚ ಅರೆಗ ಅವು ಪೂರ ಆಪುಜವೆ.
ಅವ ಅಂಚ ಮಲ್ಪುನೆ ಅವ. ಆಯಲ ಅಂಚ ಹೇಳ್ಪುಡೆ ಸುನೀಲ್.
ಸುನೀಲ.
ಎನ್ನ ಮುಸುಂಟು ಬಾ ಒಂಜೆ ಜಾತಿ ಬಾಯಿನ.
ಎಂಜಿನ ಅನ್ಪುನೆ?
ಮುಸುಂಟುಗು ಕೊಂಡ್ರುನೆ ಬಾಯಿನ.
ಕೊನತ್ತದೆ.
ಅಂಚ ಅಂಚ ಮಲ್ಪುನೆ ಆಯಲ.
ಅವು ಕೀಸ್ ಕೊರ್ಪುನಮ್ಮ ಇರೆ ಮೋಕೆಡ್. ಎಂಕಲ್ ತುಲ ಇರೆ ನೀತ ಮೋಕೆ ಅನ್ಪ ಕೆಲವು ದಾಖಲ ಅಪ್ಪೆಲ್ಲೆಡ ಪಾತೆರುವೆರ. ಎಂಕಲ್ ತುಲ ಇರಡೆ ಏತ್ ಮೋಕೆ ಅನ್ಪಿರೇನು ಅದಾ. ಬೊಕ ಬೊಕದಾಯ್ತಿ.
ತುಕಾ.
ಲವ್ you ಮಗಲೇ ಪಲ್ಲೆ.
ಅವು ಅಳಿಯು ಮಗಳೇ.
ಅಳಿಯು ಅತ್ತು, ಲವ್ you.
ಉಳ್ಳ ಅಯ್ಯೋ ಮಗಳೇ.
ಅಮ್ಮ ಇರ್ದಾನೆ ಜೈದಿನಿ.
ಅಡ್ಡಲಿ. ಈ ಲಕ್ಕಿಗೆ ಅಡ್ಡು.
ದಾನೆ?
ಜಪ್ಪದಿ.
ದಾಯಂತಿ ಜಪ್ಪುಡೆ.
ಅವಳು ಜಪ್ಪೆರ್ನೆ ಅವಳು ಬುಪ್ಪು ಜೇರು.
ಏರು ಸುಜ್ಜಿನ.
ತಾತ ಪಾತೇರು ನೇನು.
ಅಂಚೇರು ಮೂಲು ಬತ್ತಿ ಜೈದಿನ. ಓ ಇರೇ ಚಳಿ ಆಪಂಡ.
ಚಳಿ.
ಅತ್ತಿರಿಗೆ ದಾರ ಇದೆಯೋಡ.
ಅರೆ ದಾರ ಎರ್ಜಿ ಪದ್ಯ ಇಲ್ಲ.
ಪದ್ಯ ದಿಯೋಡ ಓ ಪದ್ಯ ದಿಯೋಡು ಪಿಲಿತ ದಿಯೋಡ ಪಿಲಿತ.
ಹಾವು.
ಹಾ ದೀಪ ಲಕ್.
ಬೊಕ್ಕ ದಾದ ಗೊತ್ತುಂಡೆ, ಎನ್ನ ಅಕ್ಕನ ಮಗಲ್ನ ಫ್ರೆಂಡ್ ಇನಿ ಫಾರಿನ್ದು ನಮ್ಮ ಅಂದೆಕ್ ಬರ್ರೆ ದೇಶಕ್ಕೆ. ಅಂಚ ಎನ್ನ ಅಕ್ಕನ ಮಗಲಂತಲ್ಲ ಆಂಟಿ ಅಲ್ಲಿಗೆ ಒಂಜಿ ವಿಶ್ ಮನ್ಪ್ಲೇಂದು. ಅಂಚ ಹ್ಯಾಪಿ ಜರ್ನಿ ದೀಕ್ಷಿತಾ, ಎಂಕೊಂಜಿ ಚಾಕ್ಲೇಟ್ ಕೊರವ ಬತ್ತದು. ಅಂಚ ಬೊಕ್ಕ ಓಕೆ, ಇನ್ನಿತ ವಿಡಿಯೋನು ಎಂಡ್ ಬಂತಂದಲ್ಲ. ಟಾಟಾ, ಬಾಯ್ ಬಾಯ್.